ಬೇಜಾರ್ ಮಾಡ್ಕೋಬೇಡ, ನೀನು ಅಳಬೇಡ, ನೀನು ಹೋಗು.
ಇಬ್ರು ಹಿಂದೆ ಕೂತ್ಕೊಳ್ಳಿ.
ಆಯ್ತು, ಕಳಿಸು.
ಇಲ್ಲಿ ಬೆಂಚ್ಗಲ್.
ತಾಂಟಿ.
ಹಾ, ಅದೇ ಅದ್ರಲ್ಲಿ ಬರಲ್ಲ. ಹಾ, ಹಂಗಲ್ಲ ಹಂಗೆಲ್ಲ ಕೇಳಬೇಕಾಗಿಲ್ಲ. ಪಟ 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 ಪಟ. ಹಾ, ಎಲ್ಗೂ ಹೋಗಲ್ಲ, ಎಲ್ಗೂ ಹೋಗಲ್ಲ, ಎಲ್ಗೂ ಹೋಯ್ತವಪ್ಪ ಇವು?
ಬಿಟ್ಬಿಡು ಅರ್ಧನ.
ಹಾ, ಬರಲ್ಲ. ನೀನು ನೀನು ನೀ ಬರಲ್ಲ, ನೀ ಬರಲ್ಲ, ನೀ ಬರಲ್ಲ. ಬಾ ಬಾ. ಸಾತಿ ಬಿಡ್ತು. ಹಾ ಹಾ, ಈಗ ಇದು ಹೆಣ್ಣು ಗಂಡಂದು ಸಾತಿ ಬಿಡುವ. ಅಲ್ಲ ಮಮ್ಮಣ.
ಹಾ, ಮಾತಾಡಿ.
ಗೊತ್ತಿಲ್ಲಪ್ಪ, ನಮಗೆಲ್ಲ ಸ್ವೀಟ್ ಕೊಡ್ತಾರೆ. ಸ್ವೀಟ್ ಇದು.
ಅಲ್ಲ, ಖಾರ.
ಸ್ವೀಟ್ ಕಜ್ಜಾಯ ಮಾಡೋದು ಫಸ್ಟು.
ಇವತ್ತು ಕಜ್ಜಾಯದ ಬುತ್ತಿ.
ಏನ್ ಬುತ್ತಿ?
ಕಜ್ಜಾಯ.
ಕಜ್ಜಾಯ ಬುತ್ತಿ.
ಕಜ್ಜಾಯ, ಕರ್ಜಿಕಾಯಿ, ಪರ್ಕೆ ಪುರಿ. ನೆಕ್ಸ್ಟ್ ಇನ್ನೇನು ಮಾಡೋದು? ಉಂಡೆ,
ಒಬ್ಬಟ್ಟು.
ಒಬ್ಬಟ್ಟು. ಬಾ ಕೀರ್ತನ, ಹೇಳ್ ಬಾ.
ಕಾಯ್ತಾರಲ್ಲ, ಇನ್ನೊಂದು ಏನು ಮಾಡಿದ್ದಾರೆ?
ಮಾಡಿ.
ಅದು 5 ಬಾಕ್ಸ್ ಮಾಡಿದಾರಲ್ಲ.
ಹಾ, ಒಂದು ಕಜ್ಜಾಯ ಮಾಡಿದ್ದಾರೆ, ಒಂದು ರವೆ ಉಂಡೆ ಮಾಡಿದ್ದಾರೆ, ಒಂದು ಕರ್ಜಿಕಾಯಿ ಮಾಡಿದ್ದಾರೆ, ಒಂದು ಹೊರಕೆ ಪುರಿ ಮಾಡಿದ್ದಾರೆ, ಒಂದು ಒಬ್ಬಟ್ಟು ಮಾಡಿದ್ದಾರೆ.
ಅಷ್ಟೇ ಸಾಕು, ಅಷ್ಟೇ ಸಾಕು.
ಯಾಕೆ ಹೇಳ್ತಿರೋದು?
ಪಾಪನ್ ಕಟ್ ಮಾಡ್ಬಿಟ್ರು ಅಂತ.
ನೋಡಿಲಿ.
ನಿನ್ ಫೇವ್ರೇಟ್ ಅದು ಆಡು ಮರಿ, ಅದು ಕಟ್ ಮಾಡ್ಬಿಟ್ರು ಅಂತ ಅಳ್ತಿದ್ದಾನೆ.
ತಿನ್ನಲ್ವಂತ ಚೀಚಿನಾ?
ಚೀಟಿ ತಿನ್ಬೇಕಾದ್ರೆ ಜೂಮ್ ಮಾಡಿ ವಿಡಿಯೋ ಮಾಡಿ ನನ್ನ ಮಗನಿಂದ.
ಎಲ್ಲ ಮುಖ ತೋರ್ಸು. ಬಾಯ್ಲಿ. ಬಟನ್ ಒತ್ತೀನಿ ವಿಡಿಯೋ ಮಾಡ್ತಾರೆ ನಮ್ಮ ಹುಡುಗಿ. ಮರಿ ತೋರಿಸ್ತೀನಿ ಯಾತಕ್ಕಿರೋದು.
ಯಜಮಾನು ಬೇರೆ ಜನ ತಗೊಂಡಿದ್ದೆ ಮತ್ತು.
ಇದೇನೆ.
ಗ್ರೇ ಕಲರ್ ಟೈಪ್.
ಇಲ್ಲ, ಇದೇನೆ. ವಾಶ್ ಮಾಡಿಸುವ.
ಹೆಂಗಿದೆ ಮ್ಯಾಚು?
ಅಕ್ಕ ಅಂತಾರೆ, ದಿವ್ಯಕ್ಕ ಅಂತ.
ಮದುವೆ ಆಗವ್ರಲ್ಲ.
ಅಕ್ಕ ಅಂತಾರ.
ಭವ, ಆಯುಷ್ಮಾನ್ ಭವ, ದೀರ್ಘ ಸುಮಂಗಲಿ ಭವ, ಆಯುಷ್ಮಾನ್ ಭವ. ಆರು ಗಂಡು ಆರು ಹೆಣ್ಣು. ಇಲ್ಲ ಇವಾಗೆಲ್ಲ ಒಂದು ಜನ ಅದನ್ನು ಪಾರಂಪರೆ, ವಂಶ ಪಾರಂಪರೆ, ನಿಮ್ಮ ತಾತ ಮುತ್ತಾತನ ಉಳಿಸ್ಕೊಂಡ್ಬರ್ಬೇಕು. ಯಾಕೆ ಅಂದರೆ ರಥ ಎಳೆಯೋದಿಲ್ಲ ನಮಗೆ, ಜನ ಕಮ್ಮಿ ಆಗ್ಬಿಟ್ರು, ಎಲ್ಲ ಒಂದೇ ಎರಡು ಬಂದ್ಬಿಟ್ರು, ದೇವಸ್ಥಾನ ಪೂಜೆ ಜನ ಕಮ್ಮಿ ಆಗೋಯ್ತದೆ. ಇದನ್ನು ಕಾಪಾಡಬೇಕು. ನೀವೆಲ್ಲ ಕಾಪಾಡೋನು ಅವನು ಭಗವಂತ. ಅದಕ್ಕೋಸ್ಕರ ವಂಶ ಬೆಳೆಸೋಕ್ಕೆ ಬಂದಿದೀಯಮ್ಮ. ಅವ್ರ ಮನೆಗೆ ವಂಶ ಬೆಳೆಸೋಕೆ ಹೋಗಿದ್ಯಾ, ವಂಶ ಬೆಳೆಸು. ಏನೇ ಸಮಸ್ಯೆ ಬಂದ್ರೂ, ನಿಮ್ಮ ಎಂಥ ಸಮಸ್ಯೆ ಬಂದ್ರೂ ನಿನ್ನ ಗುಟ್ಟನ್ನು ಆಚೆಗೆ, ನಿನ್ನ ಹೊಸಲಿಂದ ಆಚೆ ಬಿಡಬಾರ್ದು. ನೀನು ಅಷ್ಟೇ ಮೃದುವಾಗಿ ಚೆನ್ನಾಗಿ ಆ ಅಮ್ಮನಿಗೆ ಯಾವುದೇ ಥರವಾದ ನೋವಾಗದಂಗೆ ನೋಡ್ಕೊಳ್ಳೋದು ಧರ್ಮ. ಎಂಥ ಬಂದರೆ ಇಬ್ಬರು ಹಿಂಗಿರಬೇಕು ನೋಡಮ್ಮ. ಅತ್ತೆ ಮಾವನಿಗೆ ಚೆನ್ನಾಗಿ ತಗ್ಗಿ ಬಗ್ಗಿ ನಡಿಬೇಕು. ನೀನು ಅಷ್ಟೇ ಅತ್ತೆ ಮಾವನ ಪ್ರೀತಿಯಿಂದ ನೋಡ್ಕೋಬೇಕು. ಹೆಣ್ಣು ಕೊಟ್ಟವರು, ಕಣ್ಣು ಕೊಟ್ಟವರು, ಅರ್ಥ ಆಯ್ತಾ? ಎರಡು ಹಿತನುಡಿ ಹೇಳಿದ್ದೀನಿ, ಹಿತನುಡಿಗಳನ್ನು ನೀವು ಪಾಲನೆ ಮಾಡಬೇಕು. ಆಮೇಲೆ ಯಾರೇ ಮನೆಗೆ ಬಂದರು ನಿಮ್ಮ ನೋಡೋದು ಮಗು ಎತ್ಕೊಂಬಂದಾಗ ಒಂದು ನಿಮಿಷ ಸೈಡ್ ಬಂದು ಆಶೀರ್ವಾದ ಮಾಡ್ಕೊಂಡು ಹಾಂ ತೀರ್ಥ ಕೊಟ್ಟು ಕೈ ಎಲ್ಲರಿಗೂ ಸಾಕಾಯ್ತಾ? ನೀನು ತೀರ್ಥ ತಗೊಂಡ. ಹಾಂ, ಇಲ್ಲಪ್ಪ. ನಾರಾಯಣ. ಆಯುಷ್ಮಾನ್ ಆಯುಷ್ಮಾನ್ ಆಯುಷ್ಮಾನ್.
ಆಶೀರ್ವಾದ ಮಾಡಿದ್ರಲ್ಲ, ಏನಂದ್ರು?
ಅಷ್ಟೊಂದು ಏನೊಂದಿಲ್ಲ, ವಿಡಿಯೋ ನೋಡ್ಕೊಳ್ಳಿ.
ಆಮೇಲೆ ಈತನ ಏನು ಕೇಳಿದ್ರು ಅವರು?
ಅಷ್ಟೇ ಫಸ್ಟ್.
6 + 6.
ಸಾಕಾ?
ಇನ್ನು ಬೇಕಾ?
ಪರಂಪರೆಯಿಂದ ಉಳಿಸ್ಕೊ ಬರ್ತಿದಾರಂತೆ, ನೀವು ಉಳಿಸ್ಕೊ.
ನೀವು ಉಳಿಸ್ಕೊಂಡು ಹೋಗ್ಬೇಕಂತೆ.
ಉದ್ಧಾರ ಮಾಡೋದು.
ಇವತ್ತು ಏನು ಕೀರ್ತನ? ಕಜ್ಜಾಯದ ಬುತ್ತಿ.
ಕಜ್ಜಾಯದ ಬುತ್ತಿ.
ಬುತ್ತಿ ಕಟ್ಕೊಂಡು ಹೋಗೋದು.
ಬುತ್ತಿ ಕೊಟ್ಟು ಕಳ್ಸೋದು.
ಬುತ್ತಿ ಕೊಟ್ಟು ಕಳಿಸೋದು. ಅದ್ರ ಬಗ್ಗೆ ಓಡಿಸೋದು, ಬುತ್ತಿ ಕೊಟ್ಟು ಓಡಿಸೋದು.
ನೀನು ಇರ್ತೀನಿ, ನಿಮ್ಮಲ್ಲೇ ಇರ್ತೀಯ, ಆಗಿರಲ್ಲ ಅಷ್ಟೇ.
ಅಳ್ಬೇಡ ಬಿಡ, ಆಯ್ತು, ಬರ್ತಾರೆ.
ಸಾತ್ವಿಕ್, ಹೆಂಗೈತೆ ಚೀಚಿ? ಚೀಚಿ ಹೆಂಗೈತೆ?
ಮೇಡಮ್ ಹಾಕೊಳ್ಳಿ.
ಅಲ್ಲ ದಿವ್ಯಾ, ಏನ್ ದಿವ್ಯಾ ಅದು?
ದೇವ್ರಿಗೆ ಮೊದ್ಲೇ ಕಣೆ, ನಮ್ಮನೆ ದೇವ್ರಿಗೆ ತಾಯಿ ಮನೆ.
ಒಬ್ರು.
ಕಟ್ಟಂಗಿಲ್ಲ, ಹೆಣ್ಣು ಮಾತ್ರ.
ಹ್ಮ್.
ಅಲ್ಲೇ ಇರ್ಲಿ, ಕಾಲು ಏನು ತೆಗಿಬೇಡಿ.
ಒಳಗಡೆ.
ಸೌಂಡ್ ಕಮ್ಮಿ ಮಾಡ್ರಿ.
ನನಗೆ ಕೇಳಿಸ್ಲಿ.
ಕೇಳಿಸ್ಲಿ.
Pin drop silent. ಹಾ ಗಣ, ಹಂಗ್ ಹೊಡಿಬೇಕಂಗೆ. ಎಲ್ಲ ಏನು ಎಸ್ಬಿಡ, ಅಷ್ಟ್ರ ಮೇಲೆ ಮಡ್ಬಿಡಪ್ಪ, ದಬ್ಬಾಕ್ ಬಿಡ್ತದೆ. ಓಕೆ, ಎತ್ಬಿಟ್ಟು ಅಷ್ಟ್ರ ಮೇಲೆ ಮಡ್ಬಿಡು. ಹಂಗೆ ಅಷ್ಟ್ರ ಮೇಲೆ ಮಡ್ಬಿಡು, ಅದನ್ನ ಸಣ್ಣ ಮಾಡ್ಕೊಂಬಾ. ಹ್ಞೂ, ಬಾರಪ್ಪ.
ಎಲ್ಲರೂ ಕೇಳಿಸ್ಬೇಕು, ಧನುಷ್ ಕೇಳಿಸ್ತಿಲ್ಲ ಅಂತಾರ ಅವ್ರು, ನೋಡೋಣ. ಎರಡ್ ಕೈಲಿ ಎಲೆ.
ಅಂದ್ರೆ
ಏ, ಜೋರಾಗಿ ಅನ್ನೆ.
ಹಂಗನ್ಬೇಕಂಗೆ.
ಕೇಳಿಸ್ಲೇ ಇಲ್ಲ.
ಹೊಡ್ಬಿಟ್ಟಿಲ್ಲ, ಕೇಳಿಸ್ತದೆ.
ನನ್ ಕೇಳಿಸಿಲ್ಲ ದಿವ್ಯಾ, ಲಾಸ್ಟ್ ಟೈಮ್ ಚೆನ್ನಾಗಿ ಹೇಳು. ಹಾ, ಗುಡ್. ಬಾಯ್. ಓ, ಹೋಗು ದಿವ್ಯಾ, ನೀನುವೇ. ದೇವ್ ಹೋಗು ದಿವ್ಯಾ, ಹೋಗು ದಿವ್ಯಾ. ಬಾಯ್ ಬಾಯ್ ದಿವ್ಯಾ. ಓ, ಅಳ್ಬೇಡ, ಹೋಗು ದಿವ್ಯಾ. ಅಳ್ಬೇಡ ಕಣೆ, ಲೇ ಬೇಜಾರ್ ಮಾಡ್ಕೋಬೇಡ ನೀನು, ಅಳ್ಬೇಡ ನೀನು, ಹೋಗು. ಆಯ್ತು, ಕಳಿಸು.
ಹೋಗಿ ಬೇಗ, ಹೋಗಿ ಬೇಗ ಬನ್ನಿ ಅಂತ ಕರಿ.
ಹೋಗಿ ಬೇಗ ಬನ್ನಿ ಅಂತ.
ಸೇಮ್ ಟೈಮ್ ಲೂಡೋ ಆಡ್ತಿದ್ದೆ.
ಪಾಪ, ಆದ್ರೂ ಇಷ್ಟೊಂದು ಬೇಜಾರು ನಿಮ್ಗೆ ಇವತ್ತು.
ಇದು ಒಂಚೂರಾದ್ರೂ ಬೇಜಾರಾಯ್ತಾ?
ರೂಮ್ ಕ್ರಿಯೇಟ್ ಮಾಡ್ಬಿಟ್ಟು ಲಿಂಕ್ ಕಳಿಸ್ತೀನಿ.
ಬಯಸ್ಕೊಳಪ್ಪ.
5 ನಿಮಿಷ ಆಯ್ತು ಡೋರ್ ಓಪನ್ ಮಾಡಿ.
ಕುತ್ಕೊಳ್ದೇ ಇಲ್ಲ. ಅವ್ರು ಹೇಳ್ತಿರೋದು ಒಳಗಡೆ ಕುತ್ಕೋಬೋದಿತ್ತಲ್ಲ ಅಂತ ಏನೋ.
ಕಾಣಿಸುತ್ತೆ.
ಏ ಸಿಂಚು, ಖಾರ ಐತೆ ಇಲ್ಲಿ ಹಿಂದಗಡೆ, ಹೋಗ್ಬಾರ್ದು.
ಬಾಯ್ ಅಮ್ಮ. ಟಾಟಾ ಬಾಯ್.
ಬಾಯ್ ಮಾಡ್ತಾರೆ. ಇನ್ನೊಂದ್ಸತಿ ಬಿಡ್ಕೊ ಅಳಿಮೈವಾ ಏನು.
ಅಳಿಮೈಂಗ್ ಬಾಯ್ ಮಾಡಿ ದಿವ್ಯಾ.
ನಮ್ಮ ಹಳಿ ಮೈನ್ ಕಳ್ಸುವಾಗ ನಾವೆಲ್ಲ ಖುಷಿಯಾಗಿದ್ದೀವಿ. ನಮ್ಮ ಮಗಳು ಎಲ್ಲ ಸೀನ್ ಕ್ರಿಯೇಟ್ ಆಗಿ ಹೋಗಿರೋದು.
ಮಗಳು ಕಳ್ಸಿದ್ರೆ ಸೀನ್ ಕ್ರಿಯೇಟು, ಅಳಿನ್ ಕಳ್ಸಿದ್ರೆ ಫುಲ್ ಖುಷಿ. ದಿವ್ಯಂಗ್ ಪಾಪ ಬೇಜಾರು. ಓಕೆ, ವಿಡಿಯೋ ಇಷ್ಟ ಆದ್ರೆ ದಿವ್ಯಾ.
ಅಲ್ಲ, ಧನುಸ್ ಹೋಗ್ಬೇಕಾದ್ರೆ ಎಲ್ಲ ನಗ್ತೀರಿ, ಇವಳೊಬ್ಳು ಕಣದೆ ಕಳೋದು.
ಯಾಕವ ದಿವ್ಯಾ?
ಹಾ, ಇವಳೊಬ್ಳು.
ಹೇಳು.
ಇವತ್ತೇನು ಕಜಾಯದ ಬುತ್ತಿ.
ಮುಗೀತು.
ಕಜ್ಜಾಯದ ಬುತ್ತಿ ಫಂಕ್ಷನ್ ಇವತ್ತಿಗೆ ಮುಗೀತು. ಇನ್ನು ಎಲ್ಲ ಫಂಕ್ಷನ್ಗಳು ಇವತ್ತಿಗೆ ಎಲ್ಲನೂ ಕ್ಲೋಸ್ ಆದವು. ಇಷ್ಟೇ ಲಾಸ್ಟ್. ಇನ್ನು ನಮ್ಮ ಮದುವೆ ವಿಡಿಯೋಗಳು ನಿಮ್ಗೆ ಏನಾದರೂ ಇಷ್ಟವಾದರೆ ಲೈಕ್ ಮಾಡಿ. ಹಾಗೆ ನಮ್ಮ ಫ್ಯಾಮಿಲಿಯವ್ರು ಎಲ್ಲರೂ ಕೂಡ ನಿಮ್ಗೆ ಇಷ್ಟ ಆಗಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇದೇ ರೀತಿ ನೀವು ನಮ್ಗೆ ಇನ್ನೂ ಮುಂದೆ ಸಪೋರ್ಟ್ ಮಾಡಿ. ಇದೇ ರೀತಿ ಹೊಸ ಹೊಸ ವಿಡಿಯೋ ಬರ್ತಾ ಇರುತ್ತೆ. ಅಂದರೆ ಇನ್ನು ನಮ್ಮಿಬ್ರು ವಿಡಿಯೋ ಆಗ್ತಾ ಇರ್ತೀವಿ, ನೋಡ್ತಾ ಇರಿ. ಫ್ಯಾಮಿಲಿ ವಿಡಿಯೋ ಬರೋದು ಸ್ವಲ್ಪ ಕಡಿಮೆ. ಇನ್ನೊಂದು ನಮ್ಮ ಬ್ರದರ್ದು ಒಬ್ರದ್ದು ಮದುವೆ ಇದೆ, ಅದರೊಳಗಡೆ ಫ್ಯಾಮಿಲಿ ಎಲ್ಲರೂ ಸಿಗ್ತೀವಿ. ಅಲ್ಲಿವರೆಗೂ ಫ್ಯಾಮಿಲಿ ಕಡೆಯಿಂದ ಬಾಯ್ ಬಾಯ್. ಇನ್ನು ನಾವಂತೂ ಬರ್ತಾ ಇರ್ತೀವಿ ನಾವು.
ಆಗಾಗ ಫ್ಯಾಮಿಲಿನೂ ಬರುತ್ತೆ, ಯಾಕೆ ಬರಲ್ಲ?
ಏನು ಬರುತ್ತೆ ಅಂದ್ರೆ
ಹೋಲ್ಸೇಲ್ ಆಗಿ ಇಷ್ಟೊಂದೆಲ್ಲ ಬರಲ್ಲ.
ಹೋಲ್ಸೇಲ್ ಇಷ್ಟು ಜನ ಸೇರೋದು ಸ್ವಲ್ಪ ಕಷ್ಟನೇ ಇದೆ ಅಂತಲೂ ಹೇಳ್ಬೋದು. ಓಕೆ, ಈ ವಿಡಿಯೋ ಏನಾದರೂ ಇಷ್ಟವಾದರೆ ಈ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನಿಮ್ಮ ಹುಡುಗನ್ ಕಳ್ಸಿದ್ರಲ್ಲ ಪಾಪ, ಬಾಯ್ ಹೇಳು ಅವ್ರಿಗೂ.
ಯಾರಿಗೆ?
ನಿಮ್ಮ ಹುಡುಗ.
ಬಾಯ್ ಆಗ್ಲಿ.
ಇಲ್ಲ ಸತಿ ಹೇಳು.
ಇಲ್ಲ, ಹೆಂಗೆ?
ಬಾಯ್ ಬಾಯ್. ನೋಡಿ, ನಿಮ್ ಬಿಟ್ರೆ ಹೇಳಿ.
ಕ್ಯಾಮ್ರಾ ಹಿಡಿದ್ರೆ ಮಾತೇ ಆಡಲ್ಲ.
ಕ್ಯಾಮ್ರಾ ಹಿಡಿದ್ರೆ ಮಾತು ಬರಲ್ಲ. ಹೇಳಿ ಈಗ ಏನು ಹೇಳ್ತೀರಿ?
ಕಾಲು ಹೆಜ್ಜೆ ಹಿಡಿ.
ಅಜ್ಜಿ ಹೇಳಜ್ಜಿ, ಏನಾರ ಹೇಳಜ್ಜಿ. ಬಾರಜ್ಜಿ ಕೂತ್ಕೋ.
ಹೇಗಿತ್ತು ಕಜಾಯದ ಬುತ್ತಿ?
ಅಜ್ಜಿ, ಕಜಾಯದ ಬುತ್ತಿ ಮದ್ವೆ ಎಲ್ಲ ಹೆಂಗಿತ್ತು ಅಜ್ಜಿ? ಮದ್ವೆ ಕಜಾಯದ ಬುತ್ತಿ.
ಅಜ್ಜಿ, ಕಜಾಯದ ಬುತ್ತಿಗೆ ಏನ್ ಪಾರ್ಸಲ್ ಮಾಡಿದೆ?
ಹಾ.
ಕರ್ಜಿಕಾಯಿ.
ಹೇಳಜ್ಜಿ.
ಹೇಳ್ತೀನಿ ಬಾ. ಏನು
ಕಜ್ಜಾಯ ಬುತ್ತಿಗೆ ಏನಜ್ಜಿ?
ಕಜ್ಜಾಯ ಒಂದು. ಆಮೇಲೆ ಪುರಿ ಉಂಡೆ ಒಂದು, ಅಲ್ಲ, ಹೊಟ್ಟೆ ಪುರಿ. ಸರಿ ಹೇಳ್ದೆ, ಕರ್ಜಿಕಾಯಿ, ರವೆ ಉಂಡೆ, ಒಬ್ಬಟ್ಟು.
ಐದ್ ಥರ.
ಐದು ಥರ, ಐದು ಬಾಕ್ಸ್, ಸರಿಯಾ?